ಸರ್, ನನ್ನ ಹೆಸರು ಸುಮಾ ಅಂತ. ಮೂವಿ ತುಂಬ ಚೆನ್ನಾಗಿದೆ ಸರ್. ಮೇಡಮ್ನ ಸೆಂಟಿಮೆಂಟ್ ಪಿಕ್ಚರ್ಗಳೆಲ್ಲ ನೋಡಿ ಇದರಲ್ಲಿ ನೋಡಬೇಕು ಅಂದರೆ ಸ್ವಲ್ಪ ವಿಭಿನ್ನವಾಗಿ ಪಾತ್ರಗಳನ್ನ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. 100 ಡೇಸ್ ಓಡುತ್ತೆ. ಮೇಡಮ್ ಅಂದರು ಒಂದು ವೇದಿಕೆ ಮೇಲೆ ಓಡಿಲ್ಲ ಅಂದರೆ ನಾನು ಪಿಕ್ಚರ್ ಇಂಡಸ್ಟ್ರಿಗೆ ಬರಲ್ಲ ಅಂತ. ಖಂಡಿತ ಆಟೋ ಚಾಲಕರಿದ್ದೀವಿ, ಓಡಿಸೇ ಓಡಿಸ್ತೀವಿ. ಖಂಡಿತ ಈ ಪಿಕ್ಚರ್ ಫೈಲ್ ಆಗಕ್ಕೆ ಬಿಡೋದಿಲ್ಲ. 100 days guarantee sir.
Madam, ಭಯ ಏನಾರ ಆಯ್ತಾ ನಿಮ್ಗೆ ಸಿನಿಮಾ ನೋಡಿ?
ಸರ್, ಅವರು ಕಾಳಿಕಾ ದೇವಿಯಾಗಿ ರುದ್ರಾವತಾರ, ಅಘೋರಿ ರುದ್ರಾವತಾರ ತಾಳಿದ್ರಲ್ಲ, ಅದು ತುಂಬ ಚೆನ್ನಾಗಿದೆ. ಕೆಲವು ಜನ ಪಾಸಿಟಿವ್ ನೆಗೆಟಿವ್ ಎರಡೂ ನೆಂಬಲ್ಲ, ಎರಡೂ ತೋರಿಸಿದ್ದಾರೆ ಇದರಲ್ಲಿ. ನಿಜವಾಗ್ಲೂ ನೆಮ್ಮದೇ ಇರೋರಿಗೆ ಖಂಡಿತ ಈ ಮೂವಿ ನೋಡಿದ್ರೆ ನೆಂಬೇ ನೆಂಬ್ತಾರೆ.
ನಿಮ್ಗೆ ಹೇಗೆ?
ನನಗೂ ತುಂಬ ಚೆನ್ನಾಗಿದೆ ಸರ್ ಮೂವಿ. ಕುತ್ಕೊಂಡು ನೋಡುವಾಗ ತುಂಬ ಭಯ ಆಯಿತು ಫಸ್ಟು, ಆಮೇಲೆ ಅನ್ನಿಸ್ತು ತುಂಬ ಚೆನ್ನಾಗಿದೆ. ಪಾಸಿಟಿವ್ ನೆಗೆಟಿವ್ ಎರಡೂ ಇದೆ, ಯಾವುದೂ ಇಲ್ಲ, ದೆವ್ವ ಇಲ್ಲ, ಅದು ಇಲ್ಲ, ಇದಿಲ್ಲ ಅನ್ನೋರಿಗೆ ಎರಡೂ ಇದೆ, ದೇವರು ಇದೆ ಅಂತ ತೋರಿಸ್ಕೊಟ್ಟಿದ್ದಾರೆ. ಅಘೋರಿ ಪಾತ್ರ ಅಂತೂ ಸೂಪರ್ವಾಗಿದೆ, ನೋಡಿದ್ರೆ ತುಂಬ ಚೆನ್ನಾಗಿತ್ತು, ರೋಮಾಂಚನವಾಗಿತ್ತು, ಚೆನ್ನಾಗಿದೆ ಮೂವಿ.
bhairadevi ನೋಡಿ ಮೈ ಮೇಲೆ ಏನಾರು ಗೂಸ್ ಬಂಪ್ಸ್ ಆ ಥರ ಆಯ್ತಾ?
ಆ ಥರ ಏನೂ ಆಗಿಲ್ಲ ಸರ್. ಆದರೆ ಖಂಡಿತ ಒಂಥರ ಎಮೋಷನ್ ಏನು ಅಂದರೆ ತುಂಬ ಫೀಲ್, ಒಂದು ಹೆಣ್ಮಕ್ಳಿಗೆ ಯಾವ ಥರ ಧೈರ್ಯ ಬರಬೇಕು ಆ ಥರ ಧೈರ್ಯ ಹುಮ್ಮಸ್ ನಮಗೆ ಬಂತು ಸರ್.
ದೇವಿನೇ ನಿಮ್ಮ ಮೈ ಮೇಲೆ ಬಂದಿರೋ ಥರ ಆ ಥರ ಏನಾರ?
ಆ ಥರ ಎಲ್ಲ ಏನೂ ಇಲ್ಲ ಸರ್. ಆದರೆ ದೇವಿ ರೂಪದಲ್ಲಿ ಅವ್ರನ್ನ ನೋಡೋದಕ್ಕೆ ತುಂಬ ಭಯಾನಕವಾಗಿತ್ತು, ತುಂಬ ಚೆನ್ನಾಗಿದೆ. ಅವರು ತುಂಬ ಹೊಂದ್ಕೋತದು ಆ ರೂಪ
ಓಕೆ ಮೇಡಮ್, ಓವರ್ ಆಲ್ ಸಿನಿಮಾ ಹೇಗೆ ಇಷ್ಟ ಆಯ್ತು?
ಸರ್.
ಓವರ್ ಆಲ್ ಸಿನಿಮಾ ಹೆಂಗ್ ಇಷ್ಟ ಆಯ್ತು?
Over all cinema super sir, ಸಖತ್ತಾಗಿದೆ. 100 days guarantee sir, ಅದ್ರಲ್ಲಿ ಡೌಟೇ.
ಭಾಳ ಅದ್ಭುತವಾಗಿ ಮೂಡಿಬಂದಂಥ ಒಂದು ಸಿನಿಮಾ. ಯಾಕೆ ಅಂತಂದರೆ ಈ ಸಿನಿಮಾದಲ್ಲಿ ಎರಡು ಇಂಪಾರ್ಟೆಂಟ್ ಇದೆ. ಒಂದು ಏನಂತ ಅಂದರೆ radhika kumaraswamy ಅವರು ಹಾಗೆ ರಮೇಶ್ ಅವರು. ರಮೇಶ್ ಅವ್ರನ್ನ ನಾವು ಮತ್ತೊಮ್ಮೆ ಅಮೃತ ವರ್ಷಿಣಿಯ ಒಂದು ಶೇಡ್ನಲ್ಲಿ ನಾವು ನೋಡ್ತೀವಿ. ಮತ್ತು ರಾಧಿಕಾ ಅವರ ಬಗ್ಗೆ ಹೇಳ್ಬೇಕಂತಂದರೆ ತುಂಬ ಹಲವಾರು ಶೇಡ್ಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅದನ್ನು ನೀವು ನೋಡಬೇಕು, ಕಣ್ತುಂಬ್ಕೊಳ್ಬೇಕು ಅಂತಂದರೆ ಚಿತ್ರಮಂದಿರಕ್ಕೆ ಬರಬೇಕು. ಯಾಕೆಂದರೆ ಚಿತ್ರಮಂದಿರದಲ್ಲಿ ನೋಡಿದಾಗ ಮಾತ್ರ ಆ ಎಲ್ಲ ಎಫೆಕ್ಟು ಕೂಡ ನಿಮಗೆ ಸಿಗುತ್ತೆ. ದಯವಿಟ್ಟು ಎಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಬಂದು ನೋಡಿ. Thank you.
Super ಮಾಡಿದ್ದಾರೆ ಮೇಡಮ್, ಒಳ್ಳೆ ಮಾಡಿದ್ದಾರೆ. ಸೂಪರ್ ಐತೆ, ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು, ಎಲ್ಲ ಚೆನ್ನಾಗಿದೆ, ಚೆನ್ನಾಗೈತೆ.
ನಿಮಿಷ ಮಾತಾಡಿ ನೀಟಾಗಿ. ಯಾರಿಗೆ ಆಕ್ಟಿಂಗ್ ಇಷ್ಟ ಆಯ್ತು? Ramesh Arvind ಸರ್ ಹೆಂಗಿದೆ? ಯಾರು?
ಇಷ್ಟ ಆಯ್ತು ಸರ್, ರಾಧಿಕಾ ಇಷ್ಟ ಆಯ್ತು ಸರ್, ಚೆನ್ನಾಗಿದೆ ಸರ್.
ಇಲ್ಲ ಇಲ್ಲ.
ಚೆನ್ನಾಗಿದೆ ಮೇಡಮ್, ತುಂಬಾ ಚೆನ್ನಾಗಿದೆ. ನೋಡ್ಬೋದು, ಮತ್ತೆ ಮತ್ತೆ ಬಂದೆಲ್ಲ ನೋಡ್ಬೋದು. ಅದು ದೇವ್ರ ಸಾಂಗು, ಇದು ಮಾಡೋದು ಅದೆಲ್ಲ ತುಂಬಾ ಚೆನ್ನಾಗಿದೆ, ಮಾಡ್ಬೋದು, ನೋಡ್ಬೋದು ಸರ್.
ಸರ್ ಹೇಗಿದೆ ಮೂವಿ?
ಚೆನ್ನಾಗಿದೆ ಸರ್.